ಹಾಯ್ ಫ್ರೆಂಡ್ಸ್, ನಮ್ಮ ಇತಿಹಾಸದಲ್ಲಿ ಕೆಲವು ರಹಸ್ಯಗಳಿವೆ. ಅವು ಕಾಲಕ್ರಮೇಣ ಮರೆಯಾಗಿ ಹೋಗಿವೆ ಅಂತ ನಾವು ಅನ್ಕೊಂತೀವಿ. ಆದರೆ ಕೆಲವು ಮಾತ್ರ ಇನ್ನೂ ಸಮುದ್ರದ ಆಳದಲ್ಲಿ ಅಡಗಿವೆ. ಅದರಲ್ಲಿ ಒಂದೇ ಶ್ರೀಕೃಷ್ಣ ಆಳಿದ ದ್ವಾರಕಾ ನಗರ. ನಾವು ಚಿಕ್ಕವರಿದ್ದಾಗ ಮಹಾಭಾರತದಲ್ಲಿ ದ್ವಾರಕಾ ಬಗ್ಗೆ ಕೇಳಿದಾಗ ಅದೊಂದು ಕತೆ ಮಾತ್ರ ಅಂತ ಅನ್ಕೊಂಡಿದ್ವಿ. ಬಂಗಾರದ ಕಟ್ಟಡಗಳು, ಸಮುದ್ರದ ಮಧ್ಯದಲ್ಲಿ ದೊಡ್ಡ ದೊಡ್ಡ ಕೋಟೆಗಳು ನಿಜವಾಗಲೂ ಇರುತ್ತಾ ಅಂತ ಡೌಟ್ ಇತ್ತು. ಆದರೆ ಯಾವಾಗ ಸೈನ್ಸ್ ಸಮುದ್ರದ ಒಳಗೆ ಕಾಲಿಟ್ಟಿತೋ ನಮ್ಮ ಅನುಮಾನಗಳೆಲ್ಲ ದೂರವಾದವು. ಸಮುದ್ರದ ತಳದಲ್ಲಿ ಸಿಕ್ಕಿದ ಬೃಹತ್ ಗೋಡೆಗಳು, ಸಾವಿರಾರು ವರ್ಷಗಳ ಹಳೆಯ ಕಲ್ಲಿನ ಲಂಗರುಗಳು, ನಾಸಾ ಸ್ಯಾಟಲೈಟ್ ಫೋಟೋಗಳನ್ನು ನೋಡಿ ಇಡೀ ಪ್ರಪಂಚನೇ ಆಶ್ಚರ್ಯಪಟ್ಟಿದೆ. ಮೊನ್ನೆ ತಾನೇ ನಮ್ಮ ಪ್ರಧಾನಿ ಮೋದಿಯವರು ಕೂಡ ಸಮುದ್ರದ ಒಳಗೆ ಹೋಗಿ ಆ ಹಳೆಯ ನಗರಕ್ಕೆ ನಮಸ್ಕಾರ ಮಾಡಿ ಬಂದ್ರು. ಅಸಲಿಗೆ ಅಲ್ಲಿ ಏನಿದೆ? 5000 ವರ್ಷಗಳ ಹಿಂದೆ ಕೃಷ್ಣ ಓಡಾಡಿದ್ದ ಜಾಗ ಇನ್ನೂ ಹಾಗೇ ಇದೆಯಾ? ಈ ವಿಡಿಯೋದಲ್ಲಿ ಪುರಾಣಗಳಿಂದ ಹಿಡಿದು ಇವತ್ತಿನವರೆಗೂ ದ್ವಾರಕಾ ಬಗ್ಗೆ ನಿಮಗೆ ಗೊತ್ತಿಲ್ಲದ ಪೂರ್ತಿ ಸತ್ಯವನ್ನು ತಿಳಿದುಕೊಳ್ಳೋಣ. Welcome to Mohan Talks Kannada. ಅಸಲಿಗೆ ದ್ವಾರಕಾ ಕತೆ ಎಲ್ಲಿ ಶುರುವಾಯಿತು? ಕೃಷ್ಣನ ಕಾಲದಲ್ಲಿ ಜರಾಸಂಧ ಅನ್ನೋ ರಾಜ ಪದೇ ಪದೇ ಮಥುರಾ ಮೇಲೆ ದಾಳಿ ಮಾಡ್ತಿದ್ದ. ಇದರಿಂದ ತನ್ನ ಜನರಿಗೆ ಪ್ರಾಣಾಪಾಯ ಇದೆ ಅಂತ ಕೃಷ್ಣನಿಗೆ ಅರ್ಥ ಆಯಿತು. ಅದಕ್ಕೆ ಮಥುರಾವನ್ನು ಬಿಟ್ಟು ಶತ್ರುಗಳಿಗೆ ಸಿಗದೇ ಇರುವಷ್ಟು ದೂರ ಹೋಗ್ಬೇಕು ಅಂತ ಡಿಸೈಡ್ ಆದ್ರು. ಹಾಗೆ ಕೃಷ್ಣ ಆಯ್ಕೆ ಮಾಡಿಕೊಂಡ ಜಾಗನೇ ಗುಜರಾತ್ ಸಮುದ್ರ ತೀರ. ಆದರೆ ಅಲ್ಲಿ ನಗರ ಕಟ್ಟೋದಕ್ಕೆ ಸರಿಯಾದ ಜಾಗ ಇರಲಿಲ್ಲ. ಆಗ ಕೃಷ್ಣ ಸಮುದ್ರದೇವನ ಬಳಿ ಪ್ರಾರ್ಥನೆ ಮಾಡಿ ಸ್ವಲ್ಪ ಜಾಗವನ್ನು ಕೇಳಿದ ಅಂತ ನಮ್ಮ ಪುರಾಣಗಳು ಹೇಳ್ತಿವೆ. ಆ ನಂತರ ವಿಶ್ವಕರ್ಮ ತನ್ನ ಶಕ್ತಿಯಿಂದ ಕೇವಲ ಒಂದೇ ದಿನದಲ್ಲಿ ಈ ನಗರವನ್ನು ಸೃಷ್ಟಿ ಮಾಡಿದ್ರಂತೆ. ಮಹಾಭಾರತದಲ್ಲಿ ದ್ವಾರಕಾ ಬಗ್ಗೆ ಬರೆದಿರೋ ವಿಷಯ ನೋಡಿದ್ರೆ ಮೈಂಡ್ ಬ್ಲಾಕ್ ಆಗುತ್ತೆ. ನಗರದ ಸುತ್ತ ದೊಡ್ಡ ದೊಡ್ಡ ಕೋಟೆ ಗೋಡೆಗಳು, ಆ ಗೋಡೆಗಳ ಮೇಲೆ ಬಂಗಾರ ಹೊಳೆಯುತ್ತಿತ್ತಂತೆ. ಮನೆಗಳಲ್ಲಿ ನೆಲ ಕೂಡ ರತ್ನಗಳಿಂದ ಕೂಡಿರುವಷ್ಟು ರಿಚ್ ಆಗಿ ಆ ಸಿಟಿ ಇತ್ತು. ನಗರದ ಪ್ಲಾನಿಂಗ್ ಕೂಡ ಚದುರಂಗದ ಬೋರ್ಡ್ ತರಹ ತುಂಬಾ ಅಚ್ಚುಕಟ್ಟಾಗಿ ಇತ್ತಂತೆ. ಅಷ್ಟು ಅದ್ಭುತವಾದ ನಗರ ಸಮುದ್ರದಲ್ಲಿ ಯಾಕೆ ಮುಳುಗಿ ಹೋಯಿತು? ಇದಕ್ಕೆ ಎರಡು ಕಾರಣ ಹೇಳ್ತಾರೆ. ಒಂದು ಗಾಂಧಾರಿ ಶಾಪ ಆದ್ರೆ ಎರಡನೇದು ಋಷಿಗಳ ಶಾಪ. ಶ್ರೀಕೃಷ್ಣ ಅವತಾರ ಮುಗಿಸಿದ ತಕ್ಷಣ ಸಮುದ್ರ ಒಂದೇ ಸಲ ಉಕ್ಕಿ ಬಂತಂತೆ. ಆಗ ಅರ್ಜುನ ದ್ವಾರಕಾದಲ್ಲಿರುವ ಜನರನ್ನು ಕಾಪಾಡಿ ಹೊರಗೆ ಕರೆದುಕೊಂಡು ಬಂದ. ಆಗ ಅರ್ಜುನನ ಕಣ್ಣು ಮುಂದೆಯೇ ಸಮುದ್ರದ ದೊಡ್ಡ ಅಲೆಗಳು ಬಂದು ಆ ಬಂಗಾರದ ಕಟ್ಟಡಗಳನ್ನು ನುಂಗಿ ಹಾಕಿದವು. ಆ ಕ್ಷಣದವರೆಗೂ ಅಲ್ಲಿ ಒಂದು ನಗರ ಇತ್ತು, ಮರುಕ್ಷಣ ಅಲ್ಲಿ ಬರೀ ನೀರು ಮಾತ್ರ ಇತ್ತು ಅಂತ ಅರ್ಜುನ ತುಂಬಾ ನೋವಿನಿಂದ ಹೇಳ್ತಾನೆ. ಇದನ್ನ ನೋಡಿದ್ರೆ ಆಗಿನ ಕಾಲದಲ್ಲಿ ಯಾವುದೋ ದೊಡ್ಡ ಸುನಾಮಿ ಬಂದು ಆ ನಗರವನ್ನು ಮುಳುಗಿಸಿರಬಹುದು ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ. ಈಗ ನಾವು 1980ನೇ ಇಸ್ವಿಗೆ ಬರೋಣ. ಅಲ್ಲಿಯವರೆಗೂ ದ್ವಾರಕೆ ಅಂದ್ರೆ ಒಂದು ಕತೆ ಮಾತ್ರ ಆಗಿತ್ತು. ಆದರೆ ಡಾಕ್ಟರ್ SR Rao ಅನ್ನೋ ಒಬ್ಬ ಗ್ರೇಟ್ ಆರ್ಕಿಯಾಲಜಿಸ್ಟ್ ಗುಜರಾತ್ ಸಮುದ್ರದ ತೀರದಲ್ಲಿ ಹುಡುಕೋಕೆ ಶುರು ಮಾಡಿದ್ರು. ಶುರುವಿನಲ್ಲಿ ಅವರಿಗೆ ಏನೂ ಸಿಗಲಿಲ್ಲ, ಬರೀ ಮರಳು ಕಲ್ಲುಗಳು ಮಾತ್ರ. ಆದರೆ ಸಮುದ್ರದ ಆಳಕ್ಕೆ ಹೋದ ಹಾಗೆ ಅಸಲಿ ಸತ್ಯಗಳು ಹೊರಗೆ ಬಂದವು. ಸಮುದ್ರದ ಅಡಿಯಲ್ಲಿ ದೊಡ್ಡ ದೊಡ್ಡ ಕೋಟೆ ಗೋಡೆಗಳು ಕಾಣಿಸಿದವು. ಅಷ್ಟೇ ಅಲ್ಲ, ಹಡಗುಗಳನ್ನು ನಿಲ್ಲಿಸೋಕೆ ಬಳಸುವ ಭಾರಿ ತೂಕದ ಕಲ್ಲಿನ ಲಂಗರುಗಳು ಸಿಕ್ಕಿದವು. ಇವು ಎಷ್ಟು ತೂಕ ಇತ್ತಂದ್ರೆ ಅದನ್ನ ಮನುಷ್ಯರು ಎತ್ತೋಕೆ ಆಗಲ್ಲ. ಅಂದ್ರೆ ಆ ಕಾಲದಲ್ಲೇ ದ್ವಾರಕೆಗೆ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಿದ್ವು. ಅದೊಂದು ದೊಡ್ಡ ಬಿಸಿನೆಸ್ ಸೆಂಟರ್ ಆಗಿತ್ತು ಅಂತ ಅರ್ಥ ಆಗ್ತಿದೆ.
ದ್ವಾರಕೆ ನಿಜ ಅಂತ ನಂಬೋಕ್ಕೆ ಸಿಕ್ಕಿರೋ ದೊಡ್ಡ ಸಾಕ್ಷಿ ಒಂದು ಸಣ್ಣ ಮುದ್ರೆ. ಇದರ ಮೇಲೆ ಮೂರು ತಲೆಯ ಪ್ರಾಣಿಯ ಚಿತ್ರ ಇದೆ. ಒಂದು ಎತ್ತು, ಒಂದು ಆಡು, ಒಂದು ಯೂನಿಕಾರ್ನ್ ಸೇರಿದ ವಿಚಿತ್ರ ಪ್ರಾಣಿ ಅದು. ಇದು ಯಾಕೆ ಅಷ್ಟು ಸ್ಪೆಷಲ್ ಅಂದ್ರೆ ಮಹಾಭಾರತದಲ್ಲಿ ಇದರ ಬಗ್ಗೆ ಕ್ಲಿಯರ್ ಆಗಿ ಬರೆದಿದೆ. ದ್ವಾರಕೆಯಲ್ಲಿ ಜನರು ID card ತರಹದ ಒಂದು ಮುದ್ರೆಯನ್ನು ಬಳಸಬೇಕು. ಅದು ಇಲ್ಲದೇ ಇರೋರು ಸಿಟಿ ಒಳಗೆ ಬರೋ ಹಾಗಿಲ್ಲ ಅಂತ ಕೃಷ್ಣ ಹೇಳಿದ್ರಂತೆ. ಕರೆಕ್ಟಾಗಿ ಬುಕ್ನಲ್ಲಿ ಹೇಗಿದೆಯೋ ಅಂಥದ್ದೇ ಮುದ್ರೆ ಸಮುದ್ರದ ಅಡಿಯಲ್ಲಿ ಸಿಕ್ಕಿದೆ. ಇದು ಕಾಕತಾಳೀಯ ಹೇಗಾಗುತ್ತದೆ? ಅಲ್ಲಿ ಸಿಕ್ಕಿರುವ ವಸ್ತುಗಳ ವಯಸ್ಸು ನೋಡಿದ್ರೆ ಅವು ಸಾವಿರಾರು ವರ್ಷಗಳ ಹಳೆಯದು ಅಂತ ಗೊತ್ತಾಗ್ತಿದೆ. ಅಂದರೆ ನಮ್ಮ ಇತಿಹಾಸಕಾರರು ಹೇಳೋ ಟೈಮ್ಗೆ ಅಲ್ಲಿ ಸಿಕ್ಕಿರೋ ವಸ್ತುಗಳ ಟೈಮ್ಗೆ ಸರಿಯಾಗಿ ಮ್ಯಾಚ್ ಆಗ್ತಿದೆ. ಮೊನ್ನೆ ತಾನೇ ನಮ್ಮ ಪ್ರಧಾನಿ ಮೋದಿಯವರು ಕೂಡ ನೀರಿನೊಳಗೆ ಹೋಗಿ ಆ ಮಣ್ಣನ್ನ ಮುಟ್ಟಿ ನವಿಲು ಗರಿಯನ್ನ ಸಮರ್ಪಣೆ ಮಾಡಿದ್ರು. ಅದು ನೋಡಿದ ಮೇಲೆ ಮತ್ತೆ ದ್ವಾರಕೆ ಮೇಲೆ ಎಲ್ಲರಿಗೂ ಆಸಕ್ತಿ ಜಾಸ್ತಿಯಾಗಿದೆ. ಈಗ ಹೊಸ ಟೆಕ್ನಾಲಜಿ ಬಳಸಿ ಇನ್ನೂ ಆಳವಾಗಿ ಹುಡುಕೋಕೆ ಪ್ಲಾನ್ ಮಾಡ್ತಿದ್ದಾರೆ. ಬಹುಶಃ ಇವತ್ತೋ ನಾಳೆಯೋ ಕೃಷ್ಣನ ಅಸಲಿ ಅರಮನೆ ಕೂಡ ಸಿಗಬಹುದೇನೋ. ದ್ವಾರಕೆ ಅದು ಬರೀ ಕಲ್ಲು ಇಟ್ಟಿಗೆ ಅಲ್ಲ, ಅದು ನಮ್ಮ ಭಾರತದ ಹೆಮ್ಮೆ. ಸಮುದ್ರ ಆ ನಗರವನ್ನು ಮುಳುಗಿಸಿರಬಹುದು, ಆದರೆ ಕೃಷ್ಣನ ಇತಿಹಾಸವನ್ನು ಮಾತ್ರ ಮುಳುಗಿಸೋಕೆ ಆಗಲಿಲ್ಲ. ನಿಮಗೆ ಏನನಿಸುತ್ತೆ? ಸಮುದ್ರದ ಅಡಿಯಲ್ಲಿ ಇನ್ನೂ ಯಾವ ರಹಸ್ಯಗಳು ಅಡಗಿವೆ? ಕೆಳಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Mohan Talks Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಜೈ ಶ್ರೀಕೃಷ್ಣ.